ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು swift dizire tour S ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹತ್ತೊಂಬತ್ತರ ಮಾಡಲು. ಗಾಡಿಗೆ ಲೋನ್ ಆಪ್ಷನ್ಸ್ ಸಹ ಸಿಗುತ್ತೆ ವೀಕ್ಷಕರೇ. ಯಾರು ತಗೊಳ್ಳೋರು ಲೋನ್ ಆಪ್ಷನ್ಸು ಕೂಡ ಇರುತ್ತೆ. ನೀವು ಇನ್ನೂ ಹೆಚ್ಚಿನ ಮಾಹಿತಿಗೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲ ಮುಂದೆ ಸಿಗುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, ಒಂದು ಎಲ್ಲೋ ಬೋರ್ಡ್ ಗಾಡಿ ಹುಡುಕ್ತಾ ಇದ್ದರೆ ಯಾರಾದರೂ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಟೂರ್ ಎಲ್ಲೋ ಬೋರ್ಡು?
ಹಾಂ ಸರ್.
ಸರ್, ಟೂರ್ ಎಲ್ಲೋ ಬೋರ್ಡಾ?
ಹಾಂ, ಟೂರ್ ಎಲ್ಲ.
ಮಾಡಲು?
ಹಾಂ ಸರ್.
ಮಾಡಲ್ ಮಾಡಲ್ ಗಾಡಿ ಮಾಡಲ್?
ಎರಡು ಸಾವಿರ ಹತ್ತೊಂಬತ್ತು.
Okay, owner?
Owner third.
ಹ್ಞೂ.
ಗಾಡಿ ರನ್ನಿಂಗ್ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಜೆನ್ಯೂನ್ ರನ್ನಿಂಗ್.
ಡೀಸೆಲ್ ಗಾಡಿನಾ?
ಡೀಸೆಲ್ ಗಾಡಿ. I D value ಗಾಡಿದು ನಾಲ್ಕು ಲಕ್ಷ ಐವತ್ತು ಸಾವಿರ I D value.
ಹಾಂ ಹಾಂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ ಸರ್.
ಡಾಕ್ಯುಮೆಂಟ್ಸು ರನ್ನಿಂಗ್ ಇದಾವಾ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದಾವೆ.
ಹ್ಞೂ, ಅಂದರೆ ಡಾಕ್ಯುಮೆಂಟ್ಸ್ ಇನ್ನು ಎಲ್ಲಿವರೆಗೂ ಇರ್ಬೋದು?
ಗಾಡಿ ರನ್ನಿಂಗ್, ಆಮೇಲೆ ನಾಲ್ಕು ಹೊಸ ಟೈರ್ ಅದಾವೆ ರೀ.
ಹ್ಞೂ.
ಗಾಡಿ ಗುಡ್ ಕಂಡೀಷನ್, ಇಂಜನ್ ಗಿಂಜನ್ ಎಲ್ಲ.
ಹ್ಞೂ ಹ್ಞೂ ಓನರ್ ಮಾತ್ರ ಮೂರಾಗಿದ್ದಾರೆ, ಬಿಟ್ಟರೆ ಗಾಡಿ ಏನು ಪ್ರಾಬ್ಲಮ್ ಇಲ್ಲ?
ಹಾಂ ಸರ್.
ಗಾಡಿಗೆ ಓನರ್ ಮಾತ್ರ ಮೂರಾಗಿದ್ದಾರೆ, ಬಿಟ್ಟರೆ ಏನು ತೊಂದರೆ ಇಲ್ಲ?
ಹಾಂ ಹಾಂ, ಗಾಡಿ ಫುಲ್ ಕಂಡೀಷನ್ ಇದೆ.
ಹ್ಞೂ.
ಆಮೇಲೆ ಲೋನ್ ಮಾಡೋಕ್ಕೆ ಅವಕಾಶ ಕೊಡ್ತೀವಿ.
ಓಕೆ ಓಕೆ ಇದು ಯಾವುದು, ವಿ ಡಿ ಐನಾ ಅಥವಾ ಎಲ್ ಡಿ ಐನಾ?
ಹ್ಞೂ. ಇದು ಟೂರ್ ಅಂತಾರೆ ಸರ್ ಇದಕ್ಕೆ. ಇನ್ನು ಮುಂದೆ ಪ ಎರಡು ಫೋರ್ ಇಂಡೋ ಬರ್ತವೆ, ಬ್ಯಾಕ್ ನಾರ್ಮಲ್ ಬರ್ತದೆ.
ಓಕೆ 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 ಅಂದರೆ ಗಾಡಿ ಶ ಗಾಡಿ ಬಾಡಿ ಏನಾದರೂ ಡೆಂಟು ಸ್ಕ್ರ್ಯಾಚ್ ಆ ಥರ ಏನಾದರೂ?
ಸ್ಮಾಲ್ ಸ್ವಲ್ಪ ರೈಟ್ ಸೈಡ್ ಬಂಪರ್ ಮೇಲೆ ಸ್ವಲ್ಪ ಒಂದು ಇದೆ ಅಷ್ಟೇ.
ಹ್ಞೂ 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 ಓಕೆ, ಅದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ ಗಾಡಿ?
ಇಲ್ಲ ಇಲ್ಲ ಸರ್, ಗಾಡಿ ಇಂಜನ್ ವೆಲ್ ಕಂಡಿ ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಓಕೆ, ಗಾಡಿ ಮೇಲೆ ಲೋನು ಏನಿಲ್ಲ ಅಲ್ವ ಸರ್, ಫುಲ್ ಕ್ಯಾಶಾ?
ಲೋನ್ ಲೋನ್ ಇದೆ, ಕ್ಲೋಸ್ ಮಾಡಿಕೊಡ್ತೀವಿ.
ಹಾಂ.
ಬೇರೆಯವ್ರಿಗೂ ಲೋನ್ ಲೋನ್ ಮಾಡೋಕ್ಕೆ ಅವಕಾಶ ಕೊಡ್ತೀವಿ.
ಅಂದರೆ loan continue ಏನಿಲ್ಲ?
ಇಲ್ಲ ಇಲ್ಲ, ಕಂಟಿನ್ಯೂ ಇಲ್ಲ, ಕ್ಲೋಸ್ ಮಾಡಿ ಅವ್ರಿಗೆ ಅವಕಾಶ ಕೊಡ್ತೀವಿ. ನಾಲ್ಕೂವರೆ I D value ಇದೆ ಗಾಡಿದು.
ಹಾಂ ಹಾಂ
ನಾಲ್ಕು ಲಕ್ಷ ಐವತ್ತು ಸಾವಿರ I D value ಇದೆ ಗಾಡಿ.
ಓಕೆ ಓಕೆ ಅಂದರೆ ನೀವು loan continue ಕೊಡಲ್ಲ, ಬೇರೆಯವರು ಲೋನ್ ಮಾಡಿಸ್ಕೊಳ್ಳೋಕೆ ನೀವು ಆಪ್ಷನ್ಸ್ ಕೊಡ್ತೀರಾ?
ಕೊಡ್ತೀವಿ.
ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಇದು?
ಬಾಗಲಕೋಟೆ.
ಬಾಗಲಕೋಟೆ ಸಿಟಿನಾ?
ಹಾಂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಐದೂವರೆ ಹೇಳ್ತೀವಿ ಸರ್, ಹೆಚ್ಚು ಸಣ್ಣ ಪುಟ್ಟ ಹೆಚ್ಚು ಮಾಡಿಕೊಡ್ತೀವಿ.
ಹತ್ತೊಂಬತ್ತರ ಮಾಡಲು ಐದೂವರೆ ಹೇಳ್ತಿದ್ದೀರಾ?
ಹೌದು.
ಕಡಿಮೆ ಆಗುತ್ತಾ?
ಹಾಂ, ಕಡಿಮೆ ಆಗುತ್ತೆ ಸರ್, ಆಗುತ್ತೆ.
ಹಾಂ.
ಹ್ಞೂ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಇದೆ ಸರ್.
ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ. ಅವರು ಜಾಸ್ತಿ ಹೇಳಿರೋ ಅಂತೇಳಿ ಅದೇ ರೇಟಿಗೆ ಯಾರು ತೊಗೊಳ್ಳಲ್ಲ. ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು, ಗಾಡಿದು ಡಾಕ್ಯುಮೆಂಟ್ಸು, ಗಾಡಿದು ಪ್ರತಿಯೊಂದು ಎಲ್ಲ ಚೆಕ್ ಮಾಡಿಕೊಂಡು ನೀವು ಒಂದು ಕೂತ್ಕೊಂಡು ವ್ಯಾಪಾರವನ್ನು ಮಾಡಿಕೊಂಡ್ರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಆಗುತ್ತೆ. ಲೋನ್ ಆಪ್ಷನ್ಸ್ ಸಿಗುತ್ತೆ ವೀಕ್ಷಕರೇ. ಫುಲ್ ಕ್ಯಾಶ್ ಇಲ್ಲ ಅಂದ್ರೂ ಲೋನ್ ಆಪ್ಷನ್ಸು ಸಿಗುತ್ತೆ ಅಂತ ಹೇಳಿದ್ದಾರೆ. ಆದಷ್ಟು ಹೆಚ್ಚಿನ ಮಾಹಿತಿಗೆ ಇನ್ನೂ ಏನಾದರೂ ಕೇಳೋದಿತ್ತಂದರೆ ಸ್ಕ್ರೀನಾಗ ಕಾಣಿಸ್ತಿರೋದೇ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಒಂದು ಸತಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರನ್ನ ಆ, ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಓಕೆನಾ? ಮತ್ತು ನಾವು ಗಾಡಿ ನೋಡಿರೋದಿಲ್ಲ ವೀಕ್ಷಕರೇ, ದಯವಿಟ್ಟು. ಗಾಡಿ ಇರೋ ಲೊಕೇಶನ್ನೇ ಬೇರೆ ಇರುತ್ತೆ, ನಾವೇ ಲೊಕೇಶನ್ ಬೇರೆ ಇರುತ್ತೆ. ಅವ್ರೇನು just photos, information, contact number ಇಷ್ಟು ಅಪ್ಡೇಟ್ ಮಾಡ್ತೀವಿ ಅಷ್ಟೇ. ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅಡ್ವಾನ್ಸ್ ಆಗಿ ಫೋನ್ಪೇ, ಗೂಗಲ್ ಪೇ ಇದೇ ಥರ ಯಾವುದೇ ಥರದ ಅಡ್ವಾನ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಇದು ನಮ್ಮ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಫೋಟೋಸ್ ಕಳಿಸಿ. ಮತ್ತು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ವಾಯ್ಸ್ ಮೆಸೇಜ್ ಆದ್ರು ಮಾಡಿ, ಇಲ್ಲ ಟೈಪ್ ಮಾಡಿ ಆದರೂ ಕಳಿಸ್ಬೋದು, ಏನು ತೊಂದರೆ ಇಲ್ಲ. ನಾವು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.